ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ಈ ಭೂಮಿಯಲ್ಲಿ ಜನಿಸಿದ ಪ್ರತಿಯೊಂದು ಜೀವಿಯು ತನ್ನ ಪೂರ್ವ ಪಾಪಕರ್ಮಾನುಸಾರ ಕಷ್ಟ ನಷ್ಟಗಳನ್ನು ಜೀವನದ ಉದ್ದಕ್ಕೂ ಅನುಭವಿಸುತ್ತಾ ಇರುತ್ತಾನೆ. ಕೆಲವೊಮ್ಮೆ ನಮ್ಮ ಪಾಪಕರ್ಮ ಕಳೆದು ಪುಣ್ಯಜನಿತ ಕರ್ಮದಿಂದ ಸುಖವನ್ನು, ಸಂತೋಷವನ್ನು ಕಾಣುತ್ತಾನೆ. ಪೂರ್ವಜನ್ಮದಲ್ಲಿ, ಇಹಜನ್ಮದಲ್ಲಿ, ಜನ್ಮ ಜನ್ಮಾಂತರದಲ್ಲಿ ಮಾಡಿರುವ ಪಾಪಗಳನ್ನು ಮಾನಸಿಕ ರೂಪದಲ್ಲಿ ಮತ್ತು ದೈಹಿಕ ವ್ಯಾಧಿಯ ರೂಪದಲ್ಲಿ ನಾವು ಅನುಭವಿಸಿಯೇ ಮುಗಿಸಬೇಕು. ಇಲ್ಲವಾದಲ್ಲಿ ಮುಂದಿನ ಜನ್ಮಕ್ಕೂ ಅದರ ನಂಟು ಸಾಗುತ್ತಾ ಹೋಗುತ್ತದೆ. ಕರ್ಮಗಳು ತಪ್ಪದೇ ಕಾಡುತ್ತದೆ. ಯಾರೊಬ್ಬನಿಗೂ ತನ್ನ ಪೂರ್ವಕರ್ಮದ ಸ್ಮೃತಿ ಇರುವುದಿಲ್ಲವಾದ್ದರಿಂದ ವರ್ತಮಾನದಲ್ಲಿ ತಾನು ಎಷ್ಟೇ ಶ್ರೇಷ್ಠನಾಗಿ ಬಾಳಿದರೂ, ಸತ್ಯ ಧರ್ಮ ಪಾರಾಯಣನಾಗಿ ದೈವದೇವರಲ್ಲಿ ಭಕ್ತಿಯುಳ್ಳವನಾಗಿದ್ದರೂ, ಪುಣ್ಯ ಕಾರ್ಯವನ್ನು ಮಾಡುತ್ತಿದ್ದರೂ, ಅನುಷ್ಠಾನ, ಉಪಾಸನೆ, ಪೂಜೆ, ಪುನಸ್ಕಾರ, ದಾನ ಧರ್ಮಾದಿಗಳನ್ನು ಯಥೇಚ್ಛ ಗೈಯುತ್ತಿದ್ದರೂ ಸಂಕಟದಿಂದ ಪಾರಾಗಲು ಹರಸಾಹಸ ಪಡುತ್ತಾನೆ. ಇಷ್ಟೇ ಅಲ್ಲದೆ ಇವೆಲ್ಲ ಮಾಡಿಯೂ ತಾನೇಕೆ ಇಷ್ಟೆಲ್ಲ ಕಷ್ಟ ಅನುಭವಿಸುತ್ತಿದ್ದೇನೆ ಎಂದು ಪರಿತಪಿಸುತ್ತಿರುತ್ತಾನೆ. ಇನ್ನು ಕೆಲವೊಮ್ಮೆ ದೈವವನ್ನು, ಆರಾಧ್ಯ ಶಕ್ತಿಯನ್ನು ನಿಂದಿಸುತ್ತಾ ದುಃಖಿಸುತ್ತಾನೆ. ಕೆಲವೊಮ್ಮೆ ಈ ದೇವರ ಆರಾಧನೆಯಿಂದ ತನಗೇನು ಲಭಿಸಿತು, ದೇವರ ಆರಾಧನೆ ಮಾಡದೇ ಇರುವವರು ಸುಖಿಯಾಗಿ ಇದ್ದಾರಲ್ಲವೇ ಎಂದು ಹಲವಾರು ಪ್ರಶ್ನೆಯಲ್ಲಿ ಸಿಲುಕಿ ಗೊಂದಲಕ್ಕೀಡಾಗುತ್ತಾನೆ. ತುಂಬ ಪರಿತಾಪಪಟ್ಟ ಕೆಲವರು ಧರ್ಮವನ್ನು ತೊರೆಯುವುದೋ, ನಾಸ್ತಿಕರಾಗುವುದೋ, ಇಲ್ಲವೇ ದೈವ ದೇವರಲ್ಲಿ ದ್ವೇಷ ಭಾವನೆ ಹೊಂದುವುದೋ ಮಾಡುತ್ತಾರೆ. ಆದರೆ ಇವಕ್ಕೆಲ್ಲ ಕಾರಣ ಪೂರ್ವ ಜನ್ಮಕೃತ ಪಾಪವೆಂಬುದನ್ನು ಅರಿತುಕೊಳ್ಳುವ ಸ್ಥಿತ ಪ್ರಜ್ಞೆಯಿಂದ ವಂಚಿತರಾಗಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ತನ್ನ ಧರ್ಮ ಮಾರ್ಗವನ್ನು ತ್ಯಜಿಸುವುದರಿಂದ ಕೆಲವರಲ್ಲಿ ಕ್ಷಣಿಕ ಸುಖ ಪ್ರಾಪ್ತಿಯಾಯಿತೆಂದು ಅನಿಸಿದರೂ ಇದು ಶಾಶ್ವತವಲ್ಲ. ತನ್ನ ಮೂಲ ಧರ್ಮ ಮಾರ್ಗವನ್ನು ತ್ಯಜಿಸುವುದು ಅಥವಾ ನಾಸ್ತಿಕತೆಯ ಕಡೆಗೆ ಮುಖ ಮಾಡುವುದು ಸೂರ್ಯನ ಬೆಳಕಿನಿಂದ ಕಗ್ಗತ್ತಲ ಕಾಡಿನ ಕಡೆಗೆ ನಡೆದಂತೆ, ದೀಪದ ಬೆಳಕಿನಿಂದ ದೂರ ಸರಿದು ಅಂಧಕಾರದ ದಾರಿಯಲ್ಲಿ ನಡೆದಂತೆ, ಜ್ಞಾನದಿಂದ ಅಜ್ಞಾನದ ಕಡೆಗೆ ಹರಳಿದಂತೆ. ಇನ್ನು ಇವೆಲ್ಲ ಎದುರಾಗುವುದು ಆಸ್ತಿಕರಾದವರಿಗೆ ಮಾತ್ರವೇ, ಇಲ್ಲ ಅತಿಯಾಗಿ ದೇವರನ್ನ ನಂಬುವವರಿಗೆ ಮಾತ್ರವೇ ಎಂಬ ಸಂಶಯ ಹೆಚ್ಚಿನವರಲ್ಲಿ ಇರುವುದು ಸಹಜ. ಏಕೆಂದರೆ ಅತಿ ದೇವರನ್ನ ನಂಬುವವರ ಮತ್ತು ಆಸ್ತಿಕರಾದವರು ತಮ್ಮನ್ನು ತಾವೇ ನಾವು ದೇವರಿಗೆ ಅತಿ ಸಮೀಪದಲ್ಲಿರುವವರು ಎಂದುಕೊಳ್ಳುತ್ತಾರೆ, ದೇವರ ಬಳಿಯಲ್ಲೇ ಇರುವವರು ಎಂದು ಅಂದುಕೊಳ್ಳುತ್ತಾರೆ, ದೇವರಿಗೆ ನಾವೆಂದರೆ ಇಷ್ಟ, ಹೀಗೆ ಹಲವಾರು ಕಲ್ಪನೆಯಲ್ಲೇ ಮುಳುಗಿರುತ್ತಾರೆ. ಇನ್ನು ತಾವು ಅತಿ ಶ್ರೇಷ್ಠ ಭಕ್ತರು, ಸತ್ಯವಾದಿಗಳು, ಧರ್ಮನಿಷ್ಠರು ಎನ್ನುವ ಭಾವವು ಗಾಢವಾಗಿರುತ್ತದೆ. ಹಾಗಿರುವಾಗ ದೇವರು ನನಗೇಕೆ ಸಹಾಯ ಮಾಡುತ್ತಿಲ್ಲ ಎಂಬ ಭಾವನೆ ಮೂಡುತ್ತದೆ.
ಆಗಲೇ ದೇವರ ಸಹಾಯ ನಮಗೆ ದೊರೆಯದಿದ್ದಾಗ ಆತ ಇನ್ನೊಂದು ಮಾರ್ಗದೆಡೆಗೆ ಮುಖ ಮಾಡುತ್ತಾನೆ. ತನ್ನ ಆರಾಧನೆಯನ್ನು ಬಿಟ್ಟು ತನ್ನ ಧರ್ಮದಿಂದ ವಿಮುಖನಾಗುತ್ತಾನೆ. ಯಾರೋ ಜ್ಯೋತಿಷಿಗಳು ನಿಮ್ಮ ಸಂಕಟಕ್ಕೆ ಈ ದೇವರನ್ನು ಪೂಜಿಸಿ, ಆ ದೇವರನ್ನು ಪೂಜಿಸಿ ಎಂದು ಹೇಳಿ ನಿಮ್ಮ ಸಂಕಟ ದೂರಾಗುವುದು ಎಂದಾಗ ಅದನ್ನು ಕೂಡ ಮಾಡುತ್ತೇವೆ. ಆದರೂ ಕೂಡ ಸಂಕಟ ತಪ್ಪಿಲ್ಲ. ನೂರಾರು ಪೂಜೆ ಪುನಸ್ಕಾರ, ವ್ರತ, ನೇಮ, ಉಪವಾಸ ಎಲ್ಲ ಮಾಡಿದರೂ ಬವಣೆ ತಪ್ಪಿಲ್ಲ. ಶಕ್ತಿಪ್ರದ ಸನ್ನಿಧಿಗೆ ತೆರಳಿದರೂ ಪವಾಡಗೈವ ದೇವರನ್ನ ಕಾಡಿಸಿ ಪೀಡಿಸಿದರೂ ನಿಮ್ಮ ಸಂಕಟ ದೂರಾಗಲೇ ಇಲ್ಲ ಎಂದಾಗ ಮುಂದೆ ಏನು ಮಾಡುವುದು ಎಂಬ ದೊಡ್ಡ ಪರಿಹಾರವಾಗದ ಪ್ರಶ್ನೆ ಕಣ್ಣ ಮುಂದೆ ಬಂದು ನಿಂತಾಗ ಎಲ್ಲವೂ ಅಂತ್ಯವಾಯಿತು ಎಂಬ ಭಾವ ಉಂಟಾದಾಗ ನಮ್ಮ ಪೂರ್ವಕೃತ ಪಾಪಕರ್ಮಗಳನ್ನು ಶೀಘ್ರದಲ್ಲಿ ಕಳೆದು ಅದರಿಂದ ನಮ್ಮ ಜೀವನವನ್ನು ಸೆಳೆದು ಜ್ಞಾನವೆಂಬ ಅಮೃತವನ್ನು ಸುರಿಸಿ ತಾಳ್ಮೆ ಎಂಬ ಕರವನ್ನು ನೀಡಿ ಜೀವನವೆಂಬ 3 ದಿನದ ಬದುಕಿನ ನೈಜಾರ್ಥವನ್ನು ತಿಳಿಸಿ ನಿಜವಾದ ಸುಖವೆಂದರೆ ಏನು ಎಂದು ತಿಳಿಸಿ ಜೀವನದ ಮೂಲ ಉದ್ದೇಶವೇನು ಎಂದು ಮನದಟ್ಟು ಮಾಡಿ ಬದುಕಿಗೊಂದು ವಿಶಿಷ್ಟ ಅರ್ಥ ಕೊಡುವ ಮಹಾಚೇತನವೇ ಈ ಸನಾತನ ಭರತ ಭೂಮಿಯಲ್ಲಿ ಶಿವನ ದಕ್ಷಿಣಾಮೂರ್ತಿ ಸ್ವರೂಪದಲ್ಲಿ ಜನಿಸಿದ ಚಿಂತಿತಾರ್ಥವನ್ನು ಕೊಡುವ, ಬವಣೆಯಿಂದ ನಮ್ಮನ್ನು ಕಾಪಾಡುವ, ಜಗತ್ತಿಗೆ ಗುರುಗಳಾಗಿ ಜಗದ್ಗುರು ಎನಿಸಿಕೊಂಡ ಶ್ರೀ ಆದಿಶಂಕರಾಚಾರ್ಯ ಭಗವತ್ಪಾದ ಗುರುಗಳು. ಇವರ ಸ್ಮರಣೆಯಿಂದ ನಿಮ್ಮ ಎಷ್ಟೋ ಜನ್ಮದ ಸಂಚಿತ ಪಾಪವೆಲ್ಲವೂ ನಾಶವಾಗಿ ನಿಮ್ಮ ಜೀವನದಲ್ಲಿ ಬೆಳಕೆಂಬ ಜ್ಯೋತಿ ಪ್ರಜ್ವಲಿಸುತ್ತದೆ. ಮಾತ್ರವಲ್ಲ, ಕೋಟಿ ಆರಾಧನೆ ಉಪಾಸನೆಯಿಂದಲೂ ಪರಿಹಾರವಾಗದ ಸಮಸ್ಯೆ ಇವರನ್ನ ಶ್ರದ್ಧೆಯಿಂದ ಆರಾಧನೆ ಮಾಡುವುದರಿಂದ ಪರಿಹಾರ ಕಾಣಿಸುತ್ತದೆ. ಪ್ರತಿಯೊಬ್ಬರಿಗೂ ಇಷ್ಟ ದೇವರೆಂಬುದು ಇದ್ದೇ ಇರುತ್ತದೆ. ಇವರ ಆರಾಧನೆಯಿಂದ ನಿಮ್ಮ ಇಷ್ಟ ದೇವರನ್ನು ಇಷ್ಟಪಟ್ಟು ಪ್ರೀತಿಯಿಂದ ಪೂಜಿಸಿ ಕೊನೆಯಲ್ಲಿ ನಿಮ್ಮ ಇಷ್ಟ ದೇವರನ್ನೇ ಹೊಂದುವ ಮಹಾಭಾಗ್ಯ ಇವರ ಆರಾಧನೆಯಿಂದ ಪ್ರಾಪ್ತಿಯಾಗುತ್ತದೆ. ಇವರ ಆರಾಧನೆಗೆ ಶೈವ, ವೈಷ್ಣವ, ಶಾಕ್ತೇಯ, ಗಾಣಪತ್ಯ, ಸ್ಕಂದಮತ, ಪಾಶುಪತ ಎಂಬ ಯಾವ ಸಂಕುಚಿತ ಕಟ್ಟುಪಾಡುಗಳೂ ಇಲ್ಲ. ಇಲ್ಲಿ ಬೇಕಾಗಿರುವುದು ಕೇವಲ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆ. ಇವರನ್ನ ಯಾರಾದರೂ ಗುರುವಾಗಿಸಿಕೊಂಡರೆ ಜೀವನವೇ ಬದಲಾಗಿಬಿಡುತ್ತದೆ. ಒಂದು ವೇಳೆ ಅಚಾನಕ್ಕಾಗಿ ನಿಮ್ಮ ಮೇಲೆ ತಿಳಿಯದೆ ಶ್ರೀ ಆದಿಶಂಕರ ಭಗವತ್ಪಾದರ ಕೃಪೆ ಆದರೆ ಅದರಷ್ಟು ಅದೃಷ್ಟ ಮತ್ತೊಂದಿಲ್ಲ. ಶ್ರೀ ಶಂಕರ ಭಗವತ್ಪಾದರು ಕೆಲವೊಮ್ಮೆ ತಮ್ಮ ಭಕ್ತರ ಜೀವನಕ್ಕೆ ತಾವಾಗಿಯೇ ಹೋಗುತ್ತಾರೆ. ಅಂಥವರ ಜೀವನ ಪರಬ್ರಹ್ಮನಲ್ಲಿ ಲೀನವಾಗುವುದು ಶ್ರುತಸತ್ಯ. ಯಾರಿಗೆ ಯಾವುದೇ ಆರಾಧನೆ, ಪೂಜೆ, ಪುನಸ್ಕಾರ ಮಾಡಿಯೂ ಜೀವನದಲ್ಲಿ ಯಶಸ್ಸು, ನೆಮ್ಮದಿ ಅಥವಾ ಸರಿಯಾದ ಮಾರ್ಗ ಕಾಣಿಸಲೇ ಇಲ್ಲ ಎಂದಾಗ ಇನ್ಯಾರು ನನ್ನ ಕೈ ಹಿಡಿದು ನಡೆಸುವವರು ಎಂದು ಅನಿಸಿದಾಗ ಶ್ರೀ ಆದಿಶಂಕರಾಚಾರ್ಯ ಗುರುಗಳನ್ನೊಮ್ಮೆ ಸ್ಮರಿಸಿ, ಮನಸ್ಸಿನಲ್ಲಿಯೇ ಅವರ ಚರಣವನ್ನೊಮ್ಮೆ ಸ್ಪರ್ಶಿಸಿ. ನಂತರ ನೋಡಿ, ಜೀವನದ ದಿಕ್ಕು ಖಂಡಿತ ಬದಲಾಗಿ ಬಿಡುತ್ತದೆ. ಇದು ಕೇವಲ ಮಾತಿನಲ್ಲಿ ಅಲ್ಲ, ಅನುಭವದ ಶ್ರುತ ಸತ್ಯವೇ ಇಲ್ಲಿನ ಒಂದೊಂದು ಮಾತಿನ ಬಿಂದುಗಳು.
ಇವರ ಆರಾಧನೆಗೆ ಯಾವುದೇ ಜಾತಿ, ಮತ, ಪಂಥಗಳ ಪರಿಮಿತಿ ಇಲ್ಲ. ಪ್ರಜ್ಞಾನಂ ಬ್ರಹ್ಮ ಎನ್ನುವಂತೆ ಯಾವಾತನು ತನ್ನ ಸಂಕಟಗಳಿಗೆ ನೈಜ ಅರ್ಥವನ್ನು ಕಂಡುಕೊಳ್ಳುವ ತವಕದಲ್ಲಿರುತ್ತಾನೋ, ಸಂಕಟಗಳ ಸಂಕೋಲೆಯಿಂದ ಬಿಡಿಸಿಕೊಳ್ಳುವ ಉತ್ಕಟೆಯಲ್ಲಿರುತ್ತಾನೋ, ಯಾರು ಜೀವನದಲ್ಲಿ ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗುವ ದಿಟ್ಟ ಹೆಜ್ಜೆ ಇಡುವ ಧೈರ್ಯ ಮಾಡುತ್ತಾನೋ, ತಾನು ಮಾತ್ರವಲ್ಲದೆ ತನ್ನವರನ್ನು ಕತ್ತಲೆಂಬ ನರಕದಿಂದ ಬಿಡಿಸಿ ಬೆಳಕೆಂಬ ಸ್ವರ್ಗದತ್ತ ಕೊಂಡೊಯ್ಯುವ ವಾಂಛೆ ಹೊಂದಿರುತ್ತಾನೋ, ಅಂತಹ ವ್ಯಕ್ತಿ ಶ್ರೀ ಆದಿಶಂಕರ ಭಗವತ್ಪಾದರ ಚರಣವನ್ನೇ ಖಂಡಿತವಾಗಿಯೂ ಆಶ್ರಯಿಸುತ್ತಾನೆ. ತನ್ಮೂಲಕ ಲೋಕಗುರುವಿನ ಕೃಪೆಯಿಂದ ತಮ್ಮ ಆರಾಧ್ಯ ಇಷ್ಟ ದೇವರನ್ನು ಹೊಂದಿ ಜೀವನ್ಮುಕ್ತಿಯನ್ನು ಪಡೆಯುತ್ತಾನೆ. ಇನ್ನು ಇವರ ಆರಾಧನೆ ಹೇಗೆ ಎಂಬ ಪ್ರಶ್ನೆ ನಿಮ್ಮಲ್ಲಿರಬಹುದು. ಇವರ ಆರಾಧನೆ ಮಾಡಲು ಮೊದಲು ನಿಮ್ಮಲ್ಲಿ ಮೂರು ಮುಖ್ಯ ಸಂಕಲ್ಪ ಶಕ್ತಿ ಇರಬೇಕು. ಅವುಗಳೇ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆ. ಈ ಮೂರು ಶಕ್ತಿಯ ಮೂಲಕ ನೀವು ಆದಿಗುರುಗಳ ಚರಣವನ್ನು ಸುಲಭವಾಗಿ ಸ್ಪರ್ಶಿಸಬಹುದು. ಇವರ ಚರಣ ಸೇವೆ ನಿಮಗೆ ಪ್ರಾಪ್ತಿಯಾಯಿತೆಂದರೆ ನಿಮ್ಮ ಜೀವನ ಪಾವನವೆಂದೇ ಅರ್ಥ. ಇನ್ನು ಇವರ ಆರಾಧನೆಗೆ ಇವರ ಒಂದು ಚಿಕ್ಕ ಭಾವಚಿತ್ರ ಇಲ್ಲವೇ ಪೂಜಿಸಲು ಸುಲಭವಾದ ಪ್ರತಿಮೆಯನ್ನು ಇಟ್ಟುಕೊಳ್ಳಿ. ಇವರ ಬಿಂಬವನ್ನು ಒಂದು ಮರ ಅಥವಾ ಲೋಹದ ಯೋಗ್ಯವಾದ ಪೀಠದಲ್ಲಿ ಇರಿಸಿ ಆ ಪೀಠವನ್ನು ಮೊದಲು ಶುದ್ಧಗೊಳಿಸಿ. ಹಾಲಿನಿಂದ ಅಭಿಷೇಕ ಮಾಡಿ ಪುನಃ ನೀರಿನಿಂದ ಸ್ವಚ್ಛಗೊಳಿಸಿ. ನಂತರ ನಿಮ್ಮ ಪೂಜಾಗೃಹದಲ್ಲಿ ಇಟ್ಟು ಪೀಠದ ಮೇಲೆ ಶ್ರೀ ಆದಿಶಂಕರಾಚಾರ್ಯ ಭಗವತ್ಪಾದರ ಪ್ರತಿಮೆಯನ್ನು ಅದರ ಮೇಲೆಯೇ ಇರಿಸಬೇಕು. ಈ ಆರಾಧನೆಯನ್ನು ಪ್ರಾರಂಭಿಸಲು ಗುರುವಾರ ಅತಿ ಉತ್ತಮ ದಿನ. ಮುಂಜಾನೆ ಅಥವಾ ಪ್ರದೋಷ ಕಾಲದಲ್ಲಿ ಮಾಡುವುದು ಅತಿ ಶ್ರೇಷ್ಠ. ಇನ್ನು ಆದಿಗುರುಗಳ ಬಿಂಬಕ್ಕೆ ಗಂಧ ಪುಷ್ಪಗಳನ್ನು ಏರಿಸಿ ಹಾಲು ಮತ್ತು ಕಲ್ಲು ಸಕ್ಕರೆಯನ್ನು ನಿವೇದನೆ ಮಾಡಿ. ತುಪ್ಪ ಅಥವಾ ನಿಮಗೆ ಅನುಕೂಲಕರವಾದ ದೀಪವನ್ನು ಬೆಳಗಿ ಧೂಪವನ್ನು ತೋರಿಸಿ. ನಿಮ್ಮ ಸಂಕಟವನ್ನು ಪರಿಹರಿಸಲು ಶಿವನ ದಕ್ಷಿಣಮೂರ್ತಿ ಸ್ವರೂಪರಾದ ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯ ಭಗವತ್ಪಾದರನ್ನು ಭಕ್ತಿಯಿಂದ ಪ್ರಾರ್ಥಿಸಿ. ಕಂಗಳಲ್ಲಿ ಭಕ್ತಿಯನ್ನು ತುಂಬಿಕೊಂಡು ಜಗದ್ಗುರುಗಳ ಪಾದಗಳಿಗೆ ನಿಮ್ಮೆಲ್ಲ ನೂರಾರು ಜನ್ಮದ ಪಾಪಗಳನ್ನು ಸಮರ್ಪಿಸಿ. ಪಾಪ ಕರ್ಮಗಳಿಂದ ವಿಮುಕ್ತಿ ಪಡೆಯುವ ಜ್ಞಾನವೆಂಬ ಬೆಳಕನ್ನು ಹರಿಸು ಎಂದು ಆರ್ದ್ರತೆಯಿಂದ ಪ್ರಾರ್ಥಿಸಿ. ನಿಮ್ಮ ಇಷ್ಟ ದೈವದ ಕಡೆಗೆ ಸಾಗಲು ಮಾರ್ಗವನ್ನು ತೋರಿಸೆಂದು ನಿವೇದನೆ ಮಾಡಿಕೊಳ್ಳಿ. ಈ ಎಲ್ಲ ನಿವೇದನೆ ಮಾಡಿಕೊಂಡ ನಂತರ ಶ್ರೀ ಶಂಕರಾಚಾರ್ಯ ಗುರುಭ್ಯೋ ನಮಃ ಎಂಬ ಈ ಪವಿತ್ರ ಮಂತ್ರವನ್ನು ಕನಿಷ್ಠ 21 ಬಾರಿ ಗುರುಗಳ ಮುಂದೆ ಜಪಿಸಿ. 21 ದಿನಗಳ ಕಾಲ ನಿರಂತರ ಈ ಮಂತ್ರಮುಖೇನ ಗುರುವಿನ ಚರಣ ಸೇವೆಯನ್ನು ಮಾಡಿ. ಇನ್ನು ಎಷ್ಟು ಬಾರಿ ಪೂಜಿಸಬೇಕು ಎಂಬ ಅನುಮಾನವಿದ್ದರೆ ಬೆಳಗ್ಗೆ ಮತ್ತು ಸಂಜೆ ಪೂಜಿಸಿ. ನೈವೇದ್ಯ ಮೊದಲ ದಿನಗಳಲ್ಲಿ ಮಾತ್ರ ಸಮರ್ಪಣೆ ಮಾಡಿದರೆ ಸಾಕು. ಅನುಕೂಲವಿದ್ದಲ್ಲಿ ನಿತ್ಯವೂ ಸಮರ್ಪಣೆ ಮಾಡಿ, ಇಲ್ಲವಾದಲ್ಲಿ ವಿಶೇಷ ದಿನಗಳಲ್ಲಿ ಮಾತ್ರ ಸಮರ್ಪಣೆ ಮಾಡಬಹುದು. ಕೊನೆಯಲ್ಲಿ ಗುರುವಿನ ಜೊತೆಯಲ್ಲಿ ನಿಮ್ಮ ಆರಾಧ್ಯ ದೇವರು, ಕುಲದೇವರು ಅಥವಾ ನಿಮ್ಮ ಇಷ್ಟ ದೇವರಿಗೆ ಮಂಗಳಾರತಿಯನ್ನು ಬೆಳಗಿ ನಿಮ್ಮ ಪೂಜೆಯನ್ನು ಮುಕ್ತಾಯಗೊಳಿಸಿ. ದೇವರಿಗೆ ಮೊದಲು ಆರತಿ ಬೆಳಗಿದ ನಂತರ ಗುರುವಿನ ಬಿಂಬಕ್ಕೆ ಆರತಿ ಬೆಳಗುವ ಮೂಲಕ ನಿಮ್ಮ ಜೀವನದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿ.
ಹೀಗೆ ಶ್ರದ್ಧೆಯಿಂದ ಶ್ರೀ ಆದಿಶಂಕರ ಗುರುಗಳ ಸೇವೆ ಮಾಡುತ್ತಾ ಮುಂದುವರೆದರೆ ನಿಮ್ಮ ಸಂಕಟ ಕಾಲದಲ್ಲಿ ಗುರುಗಳೇ ನಿಮ್ಮೊಂದಿಗೆ ಸುಪ್ತವಾಗಿ ಮಾತನಾಡುತ್ತಾರೆ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು, ಕಾರಣವನ್ನು ನೀಡುತ್ತಾರೆ. ಇದಕ್ಕೆ ನಿಮ್ಮ ಶುದ್ಧವಾದ ಗುರುಭಕ್ತಿಯ ಜೊತೆಗೆ ತಾಳ್ಮೆ ಎಂಬ ಬೆಸುಗೆಯೂ ಇರಬೇಕು. ಒಮ್ಮೆಗೆ ಪವಾಡ ಸಂಭವಿಸಬೇಕೆಂಬ ಹುಚ್ಚು ಹಂಬಲ ಇದ್ದರೆ ಯಾವುದನ್ನು ಸಾಧಿಸಲು ಸಾಧ್ಯವಿಲ್ಲ. ಶ್ರೀ ಶಂಕರ ಭಗವತ್ಪಾದರ ಕರುಣೆ ಆಗಿಯೇ ಆಗುತ್ತದೆ ಎಂಬ ದೃಢ ನಂಬಿಕೆ ಇದ್ದರೆ ನಿಮ್ಮ ಕೋರಿಕೆ ಶೀಘ್ರದಲ್ಲಿಯೇ ನಡೆಯುತ್ತದೆ. ಇನ್ನು ವರ್ಷಕ್ಕೊಮ್ಮೆಯಾದರೂ ನಿಮ್ಮ ಹತ್ತಿರದ ಶಂಕರ ಮಠಕ್ಕೋ ಅಥವಾ ಜಗದ್ಗುರುಗಳ ಸನ್ನಿಧಿ ಇರುವ ದೇಗುಲಕ್ಕೋ ಇಲ್ಲವೇ ಕೊಡಚಾದ್ರಿ ಶಿಖರದ ಮೇಲೆ ಇರುವ ಅತ್ಯಂತ ಶಕ್ತಿಪ್ರದ ಶಂಕರ ಪೀಠಕ್ಕೆ ತೆರಳಿ ನಿಮ್ಮ ಉಪಾಸನೆಯನ್ನು ಗುರುಗಳ ಚರಣಕ್ಕೆ ಭಕ್ತಿಯ ಮೂಲಕ ಸಮರ್ಪಿಸಿ. ನಿಮ್ಮ ಕರವನ್ನು ಉಸಿರಿರುವ ತನಕ ಪಿಡಿಯುವಂತೆ ನಿವೇದಿಸಿಕೊಳ್ಳಿ. ಸಮಸ್ಯೆ ಪರಿಹಾರ ಕಂಡುಕೊಂಡ ನಂತರ ಗುರುವಿನ ಸೇವೆಯನ್ನು ಬಿಡದೆ ಮುಂದುವರಿಸಿ. ಸತತ ಸಾಧನೆಯಿಂದ, ಗುರುಗಳ ಚರಣ ಸೇವೆಯಿಂದ, ಭಕ್ತಿ ಶ್ರದ್ಧೆಯಿಂದ ಮುಂದುವರೆದರೆ ನಿಮಗೆ ಜ್ಞಾನದ ಬೆಳಕು ಲಭಿಸದೇ ಇರದು. ಇಂತಹ ಪವಾಡ ಶಕ್ತಿಯುಳ್ಳ, ಕರೆದವರ ಹೃದಯಕ್ಕೆ ಮಾತ್ರ ತೆರಳುವ, ಶಂಕರ ಎಂದು ನೋವಿನಲ್ಲಿ ನುಡಿದಾಗ ಕರ ಪಿಡಿದು ರಕ್ಷಿಸುವ, ಕಗ್ಗತ್ತಲ ದಟ್ಟ ಕಾಡಿನಿಂದ ಬೆಳಕೆಂಬ ಜ್ಞಾನದ ಸುದೆಯ ಕಡೆಗೆ ಕೊಂಡೊಯ್ಯುವ ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯ ಭಗವತ್ಪಾದರ ಚರಣವನ್ನು ಹೊಂದಿ ನಿಮ್ಮೆಲ್ಲ ಸಂಕಟದಿಂದ ಹೊರಬಂದು ಜ್ಞಾನಪೂರ್ಣ ಜೀವನವನ್ನು ಹೊಂದಿ. ಜೈ ಶ್ರೀ ಆದಿಗುರು ಶಂಕರ.